Hi friends, welcome back to our new vlogs. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟನ್ನು ಮಾಡಿ. ನಾಳೆ ನನ್ನ ಹಸ್ಬೆಂಡು ಬರ್ಡೇ, ಸೊ ಹಾಗಾಗಿ ಅವ್ರ ಬರ್ಡೇಗಂತ ಸ್ವಲ್ಪ ನ್ಯೂ ಡ್ರೆಸ್ನ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಶಾಪಿಂಗ್ ಮಾಡಲಿಕ್ಕಂತ ಉಡುಪಿಗೆ ಹೋಗ್ತಾ ಇದ್ದೀನಿ. ಅದನ್ನು ಶಾಪಿಂಗ್ ಮಾಡಿಕೊಂಡು ನಂತರ ಅವರಿಗೆ ಬರ್ಡೇಗಂತ ಹೇಳಿ ಕೇಕ್ ಎಲ್ಲ ತೊಗೊಂಡು ಬರುವ ಅಂತ ಹೇಳಿ ನಾನೊಬ್ಬಳೇ ಹೋಗ್ತಾ ಇದ್ದೀನಿ. ಅವ್ರಿಗೆ ಗೊತ್ತಿಲ್ಲ ನಾನು ಅವ್ರ ಬರ್ಡೇಗೆ ಅಂತ ಹೇಳಿ ಕೇಕು ಮತ್ತು ಬಟ್ಟೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋದು. ಸೊ ಇವತ್ತು ಹೋಗ್ತಾ ಇದ್ದೀನಿ. ಇವಾಗ ಟ್ವೆಲ್ ಓ ಕ್ಲಾಕ್ ಆಗಿದೆ ಟೈಮಿಂಗು. ಸೊ ಇವಾಗ ಉಡುಪಿಗೆ ಹೋಗಬೇಕು, ಹೋಗಿ ಶಾಪಿಂಗು ಮತ್ತು ಎಂತ ಕೇಕ್ಸ್ ಎಲ್ಲ ತೊಗೊಂಡು ಬರುವ ಅಂತ ಹೇಳಿ. ಪ್ರತಿ ವರ್ಷ ಕೂಡ ನಾನು ಅವನೊಬ್ಬ ಅವ್ರ ಬರ್ಡೇಗೆ ಅಂತ ಹೇಳಿ, ನಾಳೆ ಬರ್ಡೇ ಅಂದರೆ ನೈಟು ಟ್ವೆಲ್ ಓ ಕ್ಲಾಕಿಗೆ ನಾನು ಕೇಕ್ ಕಟ್ ಮಾಡಿಸ್ತೇನೆ ಪ್ರತಿ ವರ್ಷ. ಸೊ ಈ ವರ್ಷ ಕೂಡ ಹಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಕೇಕು ಮತ್ತು ಶಾಪಿಂಗ್ ಮಾಡಲಿಕ್ಕೆ ಹೋಗಬೇಕು. ಬಂದು ಬನ್ನಿ, ಮುಂದಿನ ವೀಡಿಯೋನ ಕಂಟಿನ್ಯೂ ಮಾಡುವ ಬರ್ಡೇ ಬ್ಲಾಗ್ಸ್ನ.
ಸೊ ಶಾಪಿಂಗ್ ಎಲ್ಲ ಮಾಡಿಕೊಂಡು ಇವಾಗ ಬಂದೆ. ಬಟ್ಟೆ ಎಲ್ಲ ತಗೊಂಡು ಎಲ್ಲ ಮಾಡಿಕೊಂಡು ಇವಾಗ ಆಟೋದಲ್ಲಿ ನಾನು ಮತ್ತೆ ಬಿಟ್ಟು ಬರ್ತಾಯಿದ್ವಿ. ಅಲ್ಲೇ ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ವಿ ಆಟೋದಲ್ಲಿ. ಇವಾಗ ಮನೆಗೆ ಬಂದು ನಂತರ ಈಗೆಲ್ಲ ತೋರಿಸ್ತೀನಿ ಹೇಗೆಲ್ಲ ಇದೆ ಅಂತ.
ನನ್ನ ಹಸ್ಬೆಂಡಿಗಂತ ತಂದಿರೋಂಥ ಬಟ್ಟೆ ಇದು. So T shirt white and blue, so line types ಇಲ್ಲಿದೆ ಇದು. ಮತ್ತು ಒಂದು ಕರ್ಚೀಫು ಮತ್ತು ಪ್ಯಾಂಟ್ ಎರಡು ಕೂಡ ಅವ್ರಿಗೋಸ್ಕರ ಅಂತ ತಂದಿದ್ದೆ. ಬಿಟ್ಟು ಕೂಡ ಇಲ್ಲೇ ಇದ್ಲು ಅವಳು ಸಹ, ಅವಳು ಇಟ್ಕೊಂಡು ನೋಡ್ತಾ ಇದ್ಲು ಆವಾಗ. ಸೊ ಅವರಿಗಂತ ತಂದಿರೋ ಬಟ್ಟೆ ಇದೆಲ್ಲ. ಸೊ ಅವರಿಗೆ ಇವಾಗ ಅದು ಪ್ಯಾಕ್ ಮಾಡಿಬಿಟ್ಟು ಅವ್ರ ಬಟ್ಟೆ ಹತ್ರ ಹೋಗಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರಿಗೋಸ್ಕರ ಅಂತ ಹೇಳಿ ತಂದಿರೋ ಬಟ್ಟೆ ಬಟ್ಟೆನ ಅವರು ಬಟ್ಟೆಯಲ್ಲಿ ಮಡಚಿಡ್ತೀನಲ್ಲ, ಸೊ ಅಲ್ಲಿ ಇಟ್ಟು ಅವರಿಗೆ ಸರ್ಪ್ರೈಸ್ ಕೊಡುವ ಅಂತ ಹೇಳಿ. ಸೊ ಅವ್ರ ಬಟ್ಟೆ ಹಾಕ್ಕೊಂಡು ಹೋದ್ಮೇಲೆ ಅಂಗಡಿಗೆ ಹೋಗಿ ಅವ್ರದ್ದು ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಶಾಪಲ್ಲಿ. ಸೊ ಬಟ್ಟೆನ ತೊಗೊಂಡೋಗಿ ಅಲ್ಲಿ ಅವ್ರ ಬಟ್ಟೆ ಹತ್ರ ಇಡ್ತೀನಿ, ನೋಡುವ ಅವ್ರಿಗೆ ಹೇಗೆಲ್ಲ ಇರ್ತದೆ ಅಂತ ಹೇಳಿ. ಅಂತ ತಂದಿರೋ ಬಟ್ಟೆ ಸೊ ಇಲ್ಲಿ ಮೇಲೆ ಇಡ್ತಾ ಇದ್ದೀನಿ. ಬಂದ ಮೇಲೆ ಅವ್ರು ಯಾವ ಥರ ಸರ್ಪ್ರೈಸ್ ಆಗ್ತಾರೆ ಅಂತ ಹೇಳಿ ನೋಡಬೇಕು. ಸೊ ಬಟ್ಟೆ ಇಟ್ಟಿದ್ದಾಯಿತು, ಬಂದು ಅವ್ರ ಬಟ್ಟೆ ಹಾಕ್ಕೊಂಡಿದ್ದ ತಕ್ಷಣ ನೋಡುವ ಹೇಗೆ ಸರ್ಪ್ರೈಸ್ ಆಗುತ್ತೆ, ಹೇಗಿರ್ತದೆ ಅಂತ ಅವರಿಗೆ.
ಸೊ ನಾನು ತಂದಿರೋ ಬಟ್ಟೆ ಎಲ್ಲ ಹಾಕ್ಕೊಂಡ್ರು, ತುಂಬ ಖುಷಿಪಟ್ಟರು. ಸೊ ಸಾಯಂಕಾಲ ಇವಾಗ ಶಾಪ್ ಹತ್ರ ಬಂದಿದ್ವಿ. ಸೊ ಇಲ್ಲೇ ಬರ್ಡೇನ ಸೆಲೆಬ್ರೇಷನ್ ಮಾಡುವಂತ ನೈಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಸೊ ಸೆಲೆಬ್ರೇಷನ್ ಏನು ಮಾಡಲಿಲ್ಲ, ಈ ಶಾಪ್ ಬಂದಿದ್ವಿ. ನನ್ನ ಮಗ ಕೂಡ ಫಿಶ್ ಟ್ಯಾಂಕ್ ಹತ್ರ ನೋಡ್ತಾ ಇದ್ದ, ಇಲ್ಲ ಮೀನೆಲ್ಲ ಫಿಶ್ ಎಲ್ಲ. ಸೊ ಇವಾಗ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ ಅವರಿಗೆ. ನಾನು, ಮಾವ ಮತ್ತು ಅವ್ರ ತಮ್ಮಂದಿರೆಲ್ಲರೂ ಇದ್ದರು. ಸೊ ಇವಾಗ ಬರ್ಡೇ ಸೆಲೆಬ್ರೇಷನ್ ಮಾಡುವ ತುಂಬ ಟೈಮ್ ಆಗ್ತೈತೆ, ಹತ್ತತ್ರ ಒಂದು ಟೆನ್ ಓ ಕ್ಲಾಕ್ ಆಗಿತ್ತು ಇವಾಗ. ಸೊ ಒಂದು ಕೇಕ್ ತಂದು ಎಲ್ಲ ಕಟ್ ಮಾಡಿದ್ವಿ.
ಅವರು ಎಲ್ರಿಗೂ ಕೇಕೆಲ್ಲ ತಿನ್ನಿಸಿ, ನನ್ನ ಮಗ ಅಂತೂ ತುಂಬ ಕೂಗ್ತಾ ಇದ್ದ, ನಂಗೆ ಚಾಕ್ಲೇಟ್ ಬೇಕು ಅದು ಅಂತ ಹೇಳಿ. ಸೊ ಎಲ್ರಿಗೂ ತಿನ್ನಿಸಿದೆ, ಅವನಿಗೂ ಕೂಡ ತಿಂದ. ನಾವು ಕೂಡ ಎಲ್ಲರೂ ಸೇರಿ ತಿಂದ ಕೇಕ್ಸ್ ಎಲ್ಲ ತಿಂದು ಇವಾಗ ನಂತರ ಸ್ವಲ್ಪ ಹೊರಗಡೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬರುವ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಾವೆಲ್ಲರೂ ಸೇರಿ ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಸೊ ಬೇಗ ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ನಂತರ ಹೊರಗಡೆ ಹೋಗಬೇಕು ಅಂತ ಹೇಳಿ ಎಲ್ಲ ಅಂದ್ಕೊಂಡಿದ್ವಿ. ಸೊ ನನ್ನ ಚಿಕ್ಕ ಮಗ ಅವನು ಕೂಡ ಬರೀ ಚಾಕ್ಲೇಟೇ ಕೇಳ್ತಾಯಿದ್ರು, ಅದರಲ್ಲಿರುವಂಥ ಕಿಟ್ ಕ್ಯಾಟ್ ಚಾಕ್ಲೇಟೇ ಕೊಡಿ ಅದು ಅಂತ ಹೇಳಿ. ಸೊ ಎಲ್ರಿಗೂ ತಿನ್ನಿಸಿ ಆಮೇಲೆ ಉಳಿದಿರೋ ಕೇಕ್ನ ಎಲ್ಲರೂ ಹಾಫ್ ಹಾಫ್ ಶೇರ್ ಮಾಡ್ಕೊಂಡು ಎಲ್ಲರೂ ತಿನ್ಕೊಂಡ್ವಿ. ತಿನ್ಕೊಂಡ ನಂತರ ಇವಾಗ ಅವ್ರಿಗೂ ಕೂಡ ತಿನ್ನಿಸಿದೆ ನಾನು ಸ್ವಲ್ಪ ಕೇಕ್ನ ತಿನ್ಕೊಂಡು. ಅದಾದ ನಂತರ ಇವಾಗ ಎಲ್ಲರೂ ಅವ್ರ ಫ್ರೆಂಡ್ಸ್ಗೆಲ್ಲ ಸ್ವಲ್ಪ ಸ್ವಲ್ಪ ಕೇಕ್ಸ್ ಎಲ್ಲ ಇದು ಮಾಡಿದ್ವಿ. ಸೊ ಹೋಟೆಲಿಗೆ ಬಂದ್ವಿ ಇವಾಗ. ಸೊ ಹೋಟೆಲಿಗೆ ಬಂದು ಇವಾಗ ಊಟಕ್ಕಂತ ಬಂದಿದ್ವಿ ಎಲ್ಲರೂ ಸೇರಿ. ನಾವು ಒಂದು ಎಂಟತ್ತು ಜನ ಇದ್ವಿ. ಸೊ ಎಲ್ಲರೂ ಸೇರಿ ಹೊರಗಡೆನೇ ಊಟ ಮಾಡುವ, ತುಂಬ ದಿನ ಆಯಿತು ಹೊರಗಡೆ ಊಟಕ್ಕೆ ಹೋಗಲಿಲ್ಲ ಅಂತ ಹೇಳಿ ಎಲ್ಲರೂ ಸೇರಿ ಹೊರಗಡೆ ಊಟಕ್ಕೆ ಬಂದಿದ್ವಿ. ಎಲ್ಲರೂ ಒಳ್ಳೆ ಊಟ ಎಲ್ಲ ಮಾಡಿದ್ವಿ, ತುಂಬ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಹೊರಗಡೆ ಬಂದಿದ್ವಿ, ಎಲ್ಲರೂ ಸೇರಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ತುಂಬ ಎಂಜಾಯ್ ಅಂದರೆ ಎಂಜಾಯ್ ಆಯಿತು ಅಂತ ಹೇಳ್ಬೋದು. ಎಲ್ಲರೂ ಕೂತ್ಕೊಂಡಿದ್ದು ನಾವೆಲ್ಲ ಸೇರಿ. ಸೊ ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲ, ಆರಾಮ್ಸೆ ಕೂತ್ಕೊಂಡೆಲ್ಲ ಊಟ ಗೀಟ ಮಾಡಿ ಇವಾಗ ನಂತರ ಹೊರಡ್ತಾ ಇದ್ವಿ. ಸೊ ತುಂಬ ಲೇಟ್ ಆಯಿತು ಅಂತ ಅನಿಸುತ್ತೆ. ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿ ಆಗಿತ್ತು ನಾವು ವಾಪಸ್ ಮನೆಗೆ ಬರಬೇಕಂದ್ರೆ ತುಂಬ ಟೈಮ್ ಆಗಿತ್ತು. ಸೊ ಬರುವಾಗಂದ್ರೂ ದಾರೀಲಿ ತುಂಬ ಅಂದರೆ ಹತ್ತತ್ರ ಮಲ್ಪೆ ಬರೋ ರೀಚ್ ಆಗೋ ಟೈಮಲ್ಲಂತೂ ಮಳೆ ಅಂತೂ ತುಂಬ ಜೋರು ಬರ್ತಾಯಿತ್ತು. ಸೊ ಗಾಡಿನ ಅಲ್ಲೇ ಒಂದು ಹತ್ತಿರ ನಿಲ್ಲಿಸ್ಬಿಟ್ಟು ನಾವು ನಿಂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಅಲ್ಲೇ ಮತ್ತೆ ಮಳೆ ಕಮ್ಮಿ ಆದಮೇಲೆ ಮನೆಗೆಲ್ಲ ಬಂದ್ವಿ. ಸೊ ಇವತ್ತಿನ ದಿನ ಈ ಥರ ಆಯಿತು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you all friends.